ಈ ಭೂಮಿ ಮೇಲೆ ಶಿವನ ಭಕ್ತರು ಯಾರಿಲ್ಲ ಹೇಳಿ? ಶಿವ ಅಂದ್ರೆ ಎಲ್ಲರಿಗೂ ಗೊತ್ತು. ಆದ್ರೆ ಶಿವನ ಜನನ ಹೇಗಾಯ್ತು? ಮಹಾಶಿವನ ತಂದೆ ತಾಯಿ ಯಾರು? ಹಾಗೆ ಶಿವನು ದೇವರು ಆಗಿದ್ದು ಹೇಗೆ? ಈ ವಿಷಯದ ಬಗ್ಗೆ ತುಂಬಾ ಜನರಿಗೆ ಗೊತ್ತಿಲ್ಲ. ಮತ್ತೆ ಬನ್ನಿ ಶಿವನ ಕುರಿತು ಈ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಹಾಗೆ ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ನೀಡಿ. ಫ್ರೆಂಡ್ಸ್, ಶಿವನಿಗೆ ಅಂತ್ಯ ಅನ್ನೋದೇ ಇಲ್ಲ. ಶಿವನ ಮುಂದೆ ಯಾವುದೇ ದೊಡ್ಡ ಶಕ್ತಿಯೂ ಇಲ್ಲ. ಶಿವಪುರಾಣದ ಪ್ರಕಾರ ಶಿವನ ಜನನ ಸ್ವಯಂ ತಂತಾನೇ ಆಗಿದ್ದು ಅಂತ. ಅಂದ್ರೆ ಶಿವನು ತಾನಾಗೆ ಪ್ರತ್ಯಕ್ಷನಾಗಿದ್ದಾನೆ ಅಂತ. ಅಂದ್ರೆ ಶಿವನಿಗೆ ತಂದೆಯೂ ಇಲ್ಲ ಮತ್ತೆ ತಾಯಿಯೂ ಇಲ್ಲ. ಇದೇ ಕಾರಣಗಳಿಂದ ಶಿವನನ್ನ ನಾಶ ಮಾಡುವ ವಸ್ತು ಆಗಲಿ ಅಥವಾ ಯಾವುದೇ ಶಕ್ತಿಯಾಗಲಿ ಇಡೀ ಬ್ರಹ್ಮಾಂಡದಲ್ಲೇ ಇಲ್ಲ. ಶಿವನು ಪಂಚಭೂತಗಳನ್ನ ತನಗೆ ಹೇಗೆ ಬೇಕೋ ಹಾಗೆ ನಿಯಂತ್ರಿಸಿಕೊಳ್ಳಬಲ್ಲ. ಈ ಕಾರಣಗಳಿಂದ ಶಿವನಿಗೆ ಯಾವುದೇ ಮೃತ್ಯುವಿನ ಭಯವಿಲ್ಲ. ಈ ಕಾರಣದಿಂದ ಶಿವನನ್ನ ಮೃತ್ಯುಂಜಯ ಎಂದು ಕರೆಯುತ್ತಾರೆ. ಇನ್ನು ವಿಷ್ಣು ಪುರಾಣದ ಪ್ರಕಾರ ಶಿವನ ಜನನದ ಬಗ್ಗೆ ಈ ರೀತಿ ಇದೆ. ಬ್ರಹ್ಮಾಂಡದ ಒಡೆಯನಾದ ಭಗವಾನ್ ವಿಷ್ಣುವಿನ ದಿವ್ಯ ಪ್ರಭೆಯಿಂದ ಶಿವನ ಜನನವಾಗುತ್ತದೆ. ಇದರ ಪ್ರಕಾರ ಬ್ರಹ್ಮದೇವ ಸೃಷ್ಟಿಯಾಗುತ್ತಾನಂತೆ. ಆದರೆ ಶಿವಪುರಾಣದಲ್ಲಿ ವಿಷ್ಣುವಿನ ಕುರಿತು ಬೇರೆಯೇ ಕಥೆ ಇದೆ. ಶಿವನು ತನ್ನ ರುದ್ರಾಕ್ಷಿ ಮಾಲೆಯನ್ನು ಜಪಿಸುತ್ತಾ ಧ್ಯಾನ ಮಾಡ್ತಾ ಇರುವಾಗ ಆ ಸರದಿಂದ ಉದುರಿದ ರುದ್ರಾಕ್ಷಿಯಿಂದ ವಿಷ್ಣುವಿನ ಜನನವಾಗುತ್ತದೆ. ಇದನ್ನು ಗಮನಿಸಿ. ಶಿವಪುರಾಣ ಮತ್ತೆ ವಿಷ್ಣು ಪುರಾಣ ಈ ಎರಡರಲ್ಲೂ ಶಿವನ ಜನನದ ಕುರಿತು ಬೇರೆ ಬೇರೆ ಕಥೆ ಇದೆ. ಹೀಗೆ ಇನ್ನೊಂದು ಶಿವನ ಜನನದ ಬಗ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ, ಎಷ್ಟೋ ಕಾಲದ ಹಿಂದೆ ವಿಷ್ಣು ದೇವ ಹಾಗೆ ಬ್ರಹ್ಮದೇವನ ನಡುವೆ ಒಂದು ವಾಗ್ವಾದ ನಡೆಯುತ್ತೆ. ಅದು ಏನಂದ್ರೆ, ಈ ಬ್ರಹ್ಮಾಂಡದಲ್ಲಿ ಎಲ್ಲರಿಗಿಂತ ಶಕ್ತಿಶಾಲಿ ಯಾರು ಅಂತ. ವಿಷ್ಣು ದೇವ ಹೇಳ್ತಾರೆ, ಈ ಬ್ರಹ್ಮಾಂಡದಲ್ಲಿ ನಾನೇ ಎಲ್ಲರಿಗಿಂತ ದೊಡ್ಡವನು. ಈ ಕಡೆ ವಿಷ್ಣು ದೇವ, ಇಲ್ಲ, ಎಲ್ಲದಕ್ಕಿಂತ ಶಕ್ತಿಶಾಲಿ ನಾನೇ. ಹೀಗೆ ಇವರಿಬ್ಬರು ಚರ್ಚೆ ನಡೆಸುವಾಗ ಅಚಾನಕ್ಕಾಗಿ ಒಂದು ದೊಡ್ಡ ಸ್ತಂಭ ಪ್ರತ್ಯಕ್ಷವಾಗುತ್ತದೆ. ಇದರ ಬಗ್ಗೆ ವಿಷ್ಣು ದೇವನಿಗೆ ಆಗಲಿ ಅಥವಾ ಬ್ರಹ್ಮ ದೇವನಿಗೆ ಆಗಲಿ ಏನೂ ಗೊತ್ತಿರೋದಿಲ್ಲ. ಹೀಗಿರುವಾಗ ಅದರೊಳಗೆಯಿಂದ ಒಂದು ಧ್ವನಿ, ಯಾರು ಈ ಸ್ತಂಭದ ಕೊನೆಯನ್ನು ದಾಟುತ್ತಾರೋ ಅವರೇ ದೊಡ್ಡವರು ಅಂತ ಹೇಳುತ್ತೆ. ಹೀಗಾಗಿ ಬ್ರಹ್ಮದೇವ ಪಕ್ಷಿ ಆಕಾರದಲ್ಲಿ ಬದಲಾಗಿ ಬ್ರಹ್ಮನು ಆ ಸ್ತಂಭದ ಮೇಲಿನ ತುದಿಯನ್ನು ಹುಡುಕಲು ಹೋಗ್ತಾರೆ. ಈ ಕಡೆ ವಿಷ್ಣುದೇವ ವರಾಹ ರೂಪಕ್ಕೆ ಬದಲಾಗಿ ಆ ಸ್ತಂಭದ ಕೆಳಗಿನ ತುದಿಯನ್ನು ಹುಡುಕಲು ಹೋಗ್ತಾರೆ. ಹೀಗೆ ತುಂಬಾ ಸಮಯ ತನಕ ಹುಡುಕಿದರೂ ಆ ಸ್ತಂಭಕ್ಕೆ ಕೊನೆ ಅನ್ನೋದೇ ಇರೋದಿಲ್ಲ. ಹಾಗೆ ಸ್ತಂಭವನ್ನು ಭೇದಿಸಲು ಬ್ರಹ್ಮನಿಗೆ ಆಗಲಿ ವಿಷ್ಣು ದೇವನಿಗೆ ಆಗಲಿ ಆಗೋದಿಲ್ಲ. ಹಾಗೆ ಆ ಸ್ತಂಭದಿಂದ ಶಿವನು ಪ್ರತ್ಯಕ್ಷನಾಗ್ತಾನೆ. ಹೀಗೆ ಶಿವನನ್ನು ನೋಡಿದ ಬ್ರಹ್ಮದೇವ ಮತ್ತೆ ವಿಷ್ಣು ದೇವ ಈ ಬ್ರಹ್ಮಾಂಡದಲ್ಲಿ ಅತಿ ಶಕ್ತಿಶಾಲಿ ಶಿವನೇ ಎಂದು ಹೇಳುತ್ತಾರೆ. ಹಾಗೆ ಶಿವನಿಗೆ ಸಾವೇ ಇಲ್ಲ, ಆತ ಚಿರಂಜೀವಿ.
ಇನ್ನೊಂದು ಕಥೆಯ ಪ್ರಕಾರ ಬ್ರಹ್ಮನೇ ವಿಷ್ಣುವಿನ ತಂದೆ ಎಂದು ವಿಷ್ಣು ಪುರಾಣದಲ್ಲಿ ಹೇಳುತ್ತಾರೆ. ಹೌದು, ಇಡೀ ಬ್ರಹ್ಮಾಂಡವೇ ನೀರಿನಲ್ಲಿ ಮುಳುಗಿತ್ತು. ಯಾವುದೇ ಪ್ರಾಣಿ ಪಕ್ಷಿ ಹೀಗೆ ಯಾವುದೇ ಜೀವಿ ಕೂಡ ಇರೋದಿಲ್ಲ. ಆದರೆ ಆ ನೀರಿನ ಮೇಲೆ ಮಹಾವಿಷ್ಣು ಹಾಗೆ ಶೇಷನಾಗ ತೇಲುತ್ತಾ ಮಲಗಿದ್ದರು. ಆಗ ವಿಷ್ಣುವಿನ ನಾವಿಯಿಂದ ಒಂದು ಕಮಲದ ಹೂವೊಂದು ಉತ್ಪತ್ತಿಯಾಗಿ ಆಗ ಬ್ರಹ್ಮನ ಜನನವಾಗುತ್ತದೆ. ಆಗ ಬ್ರಹ್ಮ ಮತ್ತೆ ವಿಷ್ಣು ದೇವ ಬ್ರಹ್ಮಾಂಡದ ಬಗ್ಗೆ ಮಾತನಾಡುವಾಗ ಶೂನ್ಯದಿಂದ ಶಿವನ ಜನನವಾಗುತ್ತದೆ. ಆದರೆ ಬ್ರಹ್ಮದೇವನಿಗೆ ಏನು ಸಹ ಗೊತ್ತಿರೋದಿಲ್ಲ. ಹೀಗೆ ಮಹಾಶಿವನು ಅಲ್ಲಿಂದ ಮಾಯವಾದಾಗ ಶಿವನ ಶಕ್ತಿ ಮತ್ತೆ ಮಹಿಮೆ ಬಗ್ಗೆ ಮಹಾವಿಷ್ಣು ಬ್ರಹ್ಮದೇವನಿಗೆ ವಿಸ್ತಾರವಾಗಿ ತಿಳಿಸುತ್ತಾರೆ. ಆಗ ಬ್ರಹ್ಮದೇವ ಶಿವನ ಹತ್ರ ಹೋಗಿ ಶಿವನಿಗೆ ಕ್ಷಮೆ ಕೇಳಿ ನಂತರ, ಪ್ರಭು, ನನ್ನದು ಒಂದು ಕೋರಿಕೆ ಇದೆ ಅಂತ ಬ್ರಹ್ಮದೇವನು ಶಿವನ ಹತ್ರ ಕೇಳ್ತಾರೆ. ಅದಕ್ಕೆ ಶಿವನು ಕೇಳಿ ಎಂದು ಹೇಳ್ತಾರೆ. ಅದಕ್ಕೆ ಬ್ರಹ್ಮದೇವ, ನೀವು ನನ್ನ ಮಗನಾಗಿ ಜನಿಸಬೇಕು ಎಂದು ಕೇಳಿದಾಗ ಶಿವನು ಬ್ರಹ್ಮದೇವನ ಕೋರಿಕೆಯನ್ನ ಸ್ವೀಕರಿಸಿದನು. ಬ್ರಹ್ಮದೇವನು ಸೃಷ್ಟಿ ಕಾರ್ಯದಲ್ಲಿ ನಿರತನಾದಾಗ ಮಹಾಶಿವನು ಚಿಕ್ಕ ಬಾಲಕನಾಗಿ ಬ್ರಹ್ಮನ ಮಗನಾಗಿ ಜನಿಸ್ತಾನೆ. ಆದರೆ ಆ ಬಾಲಕ ತುಂಬಾ ಅಳುತ್ತಾ ಇದ್ದ. ಬಾಲಕ ಅಳುವುದನ್ನು ನೋಡಿ ಬ್ರಹ್ಮದೇವ, ನೀನು ಯಾಕೆ ಅಳುತ್ತಾ ಇದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಆ ಬಾಲಕ, ನನಗೆ ಯಾವುದೇ ಹೆಸರು ಇಲ್ಲ ಅಂತ ಹೇಳ್ತಾನೆ. ಆಗ ಬ್ರಹ್ಮದೇವನು ಆ ಬಾಲಕನಿಗೆ ರುದ್ರ ಎಂಬ ಹೆಸರನ್ನ ಇಡ್ತಾರೆ. ಆದರೂ ಸಹ ಆ ಬಾಲಕ ಅಳೋದನ್ನ ನಿಲ್ಲಿಸಲ್ಲ. ಹೀಗಾಗಿ ಬ್ರಹ್ಮದೇವ ಆ ಬಾಲಕನಿಗೆ ಇನ್ನೊಂದು ಹೆಸರು ಇಡ್ತಾರೆ. ಆದರೆ ಆ ಹೆಸರು ಕೂಡ ಆ ಬಾಲಕನಿಗೆ ಇಷ್ಟ ಆಗೋದಿಲ್ಲ. ಹೀಗೆ ಆ ಬಾಲಕನ ಅಳುವನ್ನು ನಿಲ್ಲಿಸಲು ನೂರ ಎಂಟು ಹೆಸರುಗಳನ್ನ ಇಡ್ತಾರೆ. ಆ ಹೆಸರುಗಳು ಈಶಾ, ಜಗದೀಶ, ಪರಮೇಶ್ವರ, ಈಶ್ವರ, ಮಹಾದೇವ, ಶಂಕರ, ಹೀಗೆ ಹಲವು ಹೆಸರುಗಳನ್ನ ಇಡ್ತಾರೆ. ಈ ಎಲ್ಲ ಹೆಸರುಗಳನ್ನ ಭೂಮಿಯ ಮೇಲೆ ಬಳಸಿದರು ಎಂದು ಹೇಳ್ತಾರೆ. ಹೀಗೆ ಶಿವನಿಗೆ ಇಟ್ಟ ಹೆಸರುಗಳು ಬ್ರಹ್ಮನಿಂದ ಆದಿಯಲ್ಲಿ ಇಟ್ಟ ಹೆಸರುಗಳು. ಇನ್ನೊಂದು ಶ್ರೀ ಮತ್ಸ್ಯದೇವಿ ಭಾಗವತ ಪುರಾಣದ ಪ್ರಕಾರ ಶಿವನ ತಂದೆ ತಾಯಿಯ ಬಗ್ಗೆ ಉಲ್ಲೇಖವಿದೆ. ಒಂದು ಬಾರಿ ಶ್ರೀ ನಾರಾಯಣ ಬ್ರಹ್ಮನನ್ನ ಕೇಳ್ತಾರೆ, ಈ ಸೃಷ್ಟಿಯನ್ನ ಯಾರು ನಿರ್ಮಾಣ ಮಾಡಿದ್ದಾರೆ, ಹಾಗೆ ಭಗವಾನ್ ವಿಷ್ಣು, ಭಗವಾನ್ ಶಿವನ ತಂದೆ ತಾಯಿ ಯಾರು ಹೀಗಂತ ಕೇಳಿದಾಗ ಬ್ರಹ್ಮದೇವ ಶ್ರೀ ನಾರಾಯಣನಿಗೆ ಭಗವಾನ್ ವಿಷ್ಣು ಮತ್ತೆ ಭಗವಾನ್ ಶಿವನ ಜನನದ ಬಗ್ಗೆ ಹೇಳ್ತಾರೆ. ಅದಕ್ಕೆ ಬ್ರಹ್ಮದೇವ, ಈ ಲೋಕವೆಲ್ಲ ಸೃಷ್ಟಿಸಿದ್ದು ಲೋಕಮಾತೆಯಾದ ದುರ್ಗಾದೇವಿಯದ್ದೇ, ತ್ರಿಮೂರ್ತಿಗಳಾದ ನಾವೆಲ್ಲ ಆ ದೇವಿಯ ಮಕ್ಕಳೇ ಎಂದು ಹೇಳುತ್ತಾರೆ. ಇನ್ನೊಂದು ಕಥೆಯ ಪ್ರಕಾರ ಒಂದು ಬಾರಿ ಬ್ರಹ್ಮದೇವನ ನಡುವೆ ಮತ್ತು ವಿಷ್ಣು ದೇವನ ನಡುವೆ ಜಗಳ ನಡೆಯುತ್ತೆ. ಆ ಸಂದರ್ಭದಲ್ಲಿ ಬ್ರಹ್ಮದೇವ ಈ ಸೃಷ್ಟಿಯನ್ನ ನಾನೇ ನಿರ್ಮಿಸಿದ್ದು ಎಂದು ಹೇಳ್ತಾರೆ. ಅದಕ್ಕೆ ಭಗವಾನ್ ಮಹಾವಿಷ್ಣು, ನಾನು ನಿನ್ನ ತಂದೆ, ಯಾಕೆಂದ್ರೆ ನನ್ನ ನಾವಿಯಿಂದ ನಿನ್ನ ಜನನವಾಗಿದ್ದು ಎಂದು ಹೇಳ್ತಾರೆ. ಹೀಗೆ ಇವರಿಬ್ಬರ ಜಗಳ ನಿಲ್ಲೋದೇ ಇಲ್ಲ. ಇವರಿಬ್ಬರ ಜಗಳವನ್ನ ಕೇಳಿಸಿಕೊಂಡ ಶಿವನು ತಕ್ಷಣ ಪ್ರತ್ಯಕ್ಷನಾಗಿ, ಮಕ್ಕಳೇ, ಬ್ರಹ್ಮನಿಗೆ ಸೃಷ್ಟಿಯನ್ನ, ವಿಷ್ಣುವಿಗೆ ಸೃಷ್ಟಿಯ ಪಾಲನೆಯನ್ನ ವಹಿಸಿದ್ದೆ. ಇದಕ್ಕೆಲ್ಲ ನಾನೇ ಕಾರಣ. ಇದೆಲ್ಲದರ ಲಯ ಕಾರ್ಯವನ್ನ ನಾನೇ ವಹಿಸಿಕೊಂಡೆ. ನನಗೆ ಐದು ಮುಖಗಳಿವೆ. ಅವುಗಳು ಸಾಂದ್ಯೋಜಾತ, ವಾಮದೇವ, ಅಘೋರ, ತತ್ವಪುರುಷ, ಶಾನ, ಹೀಗೆ ಕೊನೆಯ ಮುಖವನ್ನ ನಾದ ಎಂದು ಕರೆಯುತ್ತಾರೆ. ಹೀಗೆ ಇನ್ನಷ್ಟು ಮುಖಗಳನ್ನ ಒಂದು ಮಾಡಿದರೆ ಒಂದು ಪವಿತ್ರವಾದ ಓಂಕಾರ ಸೃಷ್ಟಿಯಾಗುತ್ತದೆ. ಈ ಓಂಕಾರದಲ್ಲಿ ಬ್ರಹ್ಮಾಂಡದ ಸಕಲವೂ ಅಡಗಿದೆ. ಈ ಓಂಕಾರವನ್ನ ಶಿವನ ಮೂಲ ಮಂತ್ರವೆಂದು ನಾವೆಲ್ಲರೂ ಪೂಜಿಸುತ್ತೇವೆ. ಇದೆಲ್ಲವನ್ನ ಕೇಳಿ ಓಂಕಾರ ಸ್ವರೂಪನಾದ ಶಿವನ ಮುಂದೆ ಬ್ರಹ್ಮಾಂಡದ ಯಾವ ಶಕ್ತಿಯೂ ಇಲ್ಲ ಎಂದು ಬ್ರಹ್ಮದೇವ ಮತ್ತೆ ವಿಷ್ಣು ದೇವನಿಗೆ ಅರ್ಥವಾಗುತ್ತದೆ. ಆಗ ಅವರಿಬ್ಬರು ಜಗಳವನ್ನ ನಿಲ್ಲಿಸಿ ಶಿವನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋಗ್ತಾರೆ. ಇಡೀ ಬ್ರಹ್ಮಾಂಡಕ್ಕೆ ಶಿವನೇ ಮೂಲ. ಶಿವ ಮತ್ತೆ ಬ್ರಹ್ಮ ಈ ಕಾರ್ಯವನ್ನ ಮಾಡಿದ್ದರಿಂದ ಇವರಿಬ್ಬರೂ ಸಹ ಬ್ರಹ್ಮಾಂಡದ ಗುರುಗಳು ಎಂದು ಹೇಳಬಹುದು. ಇನ್ನು ಶಿವನು ತನ್ನ ವಿದ್ಯೆಯನ್ನ ತನ್ನ ಎಲ್ಲ ಮಾನಸ ಪುತ್ರರಿಗೆ ಹೇಳಿಕೊಟ್ಟರು. ಹೀಗೆ ಶಿವನ ಹುಟ್ಟಿನ ಬಗ್ಗೆ ಹಲವಾರು ಕಥೆಗಳಿವೆ. ಅದರಲ್ಲಿ ಮುಖ್ಯವಾದದ್ದು ಇವುಗಳು. ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ರಾಧಾಕೃಷ್ಣರ ಪ್ರೇಮ ಕಥೆ ನಿಮಗೆಲ್ಲರಿಗೂ ಗೊತ್ತು. ಆದರೆ ರಾಧೆಯ ಸಾವಿನ ಬಗ್ಗೆ ಗೊತ್ತಾ? ಇಲ್ಲಲ್ವಾ? ರಾಧೆಯ ಸಾವು ಹೇಗಾಯ್ತು? ರಾಧೆ ಕೃಷ್ಣನನ್ನ ಬಿಟ್ಟು ಹೋಗಲು ಕಾರಣವೇನು? ಇದನ್ನೆಲ್ಲವನ್ನು ತಿಳಿಬೇಕಂದ್ರೆ ಪಕ್ಕದಲ್ಲಿ ಕಾಣ್ತಾ ಇರೋ ವಿಡಿಯೋವನ್ನ ಪ್ಲೇ ಮಾಡಿ. ಹಾಗೆ ಈ ವಿಡಿಯೋ ಮೂಲಕ ಶಿವನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿದಿದ್ದೀರಿ ಎಂದು ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ.